ಚಿನ್ನ ಖರೀದಿದಾರರಿಗೆ ಮತ್ತೊಮ್ಮೆ ಸಿಹಿ ಸುದ್ದಿ. ಹಿಂದಿನ ದಿನ ಹೆಚ್ಚಿದ್ದ ಚಿನ್ನದ ಬೆಲೆ ಇಂದು ಮತ್ತೆ ಇಳಿಕೆ ಕಂಡಿದೆ. ಇತ್ತೀಚೆಗೆ ಚಿನ್ನದ ಬೆಲೆಯಲ್ಲಿ ಕೊಂಚ ರಿಲೀಫ್ ಸಿಕ್ಕಿದೆ. ಕಳೆದೆರಡು ತಿಂಗಳಿಂದ ಭಾರಿ ಏರಿಕೆ ಕಂಡಿದ್ದ ಬೆಲೆ ಈಗ ನಿಧಾನವಾಗಿ ಇಳಿಯುತ್ತಿದೆ. ವಿಶೇಷವಾಗಿ ಕಳೆದ ಮೂರು ದಿನಗಳಿಂದ ಈ ಪ್ರವೃತ್ತಿ ಮುಂದುವರೆದಿದೆ. ಏಪ್ರಿಲ್ ಇಪ್ಪತ್ಮೂರರಂದು ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದೇ ದಿನದಲ್ಲಿ ಒಂದೂವರೆ ಸಾವಿರ ರೂಪಾಯಿ ಕುಸಿದಿದ್ದು, ಖರೀದಿದಾರರಿಗೆ ಭಾರಿ ಸಮಾಧಾನ ತಂದಿದೆ. ಈಗ ಬೆಂಗಳೂರಿನಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಒಂದು ಗ್ರಾಂ ಚಿನ್ನದ ಬೆಲೆ ಆರು ಸಾವಿರ ಏಳ್ನೂರು ರೂಪಾಯಿಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಒಂದು ಗ್ರಾಂ ಚಿನ್ನದ ಬೆಲೆ ಏಳು ಸಾವಿರ ಇನ್ನೂರ ಇಪ್ಪತ್ತೇಳು ರೂಪಾಯಿಯಾಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ದರ ಮುನ್ನೂರ ಐವತ್ತು ರೂಪಾಯಿ ಕುಸಿದಿದ್ದು, ಈಗ ಬಾಕಿ ಅರವತ್ತಾರು ಸಾವಿರ ಇನ್ನೂರ ಐವತ್ತು ರೂಪಾಯಿ ಮುಂದುವರೆದಿದೆ. ಮತ್ತು ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಮುನ್ನೂರ ಎಂಬತ್ತು ರೂಪಾಯಿ ಕುಸಿತದೊಂದಿಗೆ ಎಪ್ಪತ್ತೆರಡು ಸಾವಿರ ಇನ್ನೂರ ಎಪ್ಪತ್ತು ರೂಪಾಯಿರಲ್ಲಿ ಸುತ್ತಾಡುತ್ತಿದೆ. ಬೆಳ್ಳಿಯ ಬೆಲೆಯಲ್ಲಿಯೂ ಕೊಂಚ ಇಳಿಕೆ ಕಂಡುಬಂದಿದ್ದು, ಪ್ರತಿ ಕೆಜಿಗೆ ಎಂಬತ್ತೆರಡು ಸಾವಿರ ನಾನ್ನೂರ ರೂಪಾಯಿ ಇದೆ. ರಾಜ್ಯದ ಬೇರೆ ಜಿಲ್ಲೆಗಳಲ್ಲೂ ಇದೇ ಬೆಲೆ ಮುಂದುವರೆಯಲಿದೆ. ಇವು ಅಂದಾಜು ಬೆಲೆಗಳು ಮಾತ್ರ, ನಿಖರವಾದ ಬೆಲೆಗಳು ಆಭರಣ ಅಂಗಡಿಯಿಂದ ಅಂಗಡಿಗೆ ಬದಲಾಗುತ್ತವೆ. ಈ ಬೆಲೆಗಳು ಹೈದರಾಬಾದ್ ನಗರಕ್ಕೆ. ಇತರ ಪ್ರದೇಶಗಳಲ್ಲಿ ಬೆಲೆಗಳು ಸ್ವಲ್ಪ ಬದಲಾಗಬಹುದು. ಚಿನ್ನದ ಬೆಲೆಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಬೆಲೆಗಳೊಂದಿಗೆ ಸಂಬಂಧ ಹೊಂದಿವೆ. ಡಾಲರ್ ಶಕ್ತಿ, ಬಡ್ಡಿದರಗಳು, ಭೌಗೋಳಿಕ ರಾಜಕೀಯ ಪರಿಸ್ಥಿತಿಗಳಂತಹ ಅಂಶಗಳು ಅಂತಾರಾಷ್ಟ್ರೀಯ ಬೆಲೆಗಳ ಮೇಲೆ ಪರಿಣಾಮ ಬೀರುತ್ತವೆ. ಭಾರತವು ಚಿನ್ನದ ಅತಿ ಹೆಚ್ಚು ಗ್ರಾಹಕರನ್ನು ಹೊಂದಿದೆ. ದೇಶೀಯ ಬೇಡಿಕೆ ಹೆಚ್ಚಾದರೆ ಬೆಲೆಗಳು ಹೆಚ್ಚಾಗುತ್ತವೆ. ಕೇಂದ್ರೀಯ ಬ್ಯಾಂಕುಗಳು ತಮ್ಮ ಮೀಸಲುಗಾಗಿ ಚಿನ್ನವನ್ನು ಖರೀದಿಸುತ್ತವೆ. ಅವರ ಖರೀದಿಗಳು ಬೆಲೆಗಳ ಮೇಲೆ ಪರಿಣಾಮ ಬೀರುತ್ತವೆ.